Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಧನುರ್ಮಾಸದ ಗುರುವಾರ ತುಂಬ ವಿಶೇಷವಾಗಿರುತ್ತೆ. ಲಕ್ಷ್ಮೀ ದೇವಿಯ ವಾರ ಅಂತ ಹೇಳ್ತೀವಿ. ಲಕ್ಷ್ಮೀ ದೇವಿಯನ್ನು ಶ್ರೀ ಮಹಾವಿಷ್ಣು ಸಮೇತ ನಮ್ಮ ಮನೆಗೆ ಬರಮಾಡಿಕೊಳ್ಳೋದಕ್ಕೆ ನಮ್ಮ ಮನೆಯ ಹತ್ತಿರ ಇರುವಂಥ ತುಳಸಿ ಗಿಡದ ಹತ್ತಿರ ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾವುದೇ ರೀತಿಯಾದಂಥ ಖರ್ಚುಗಳಿಲ್ಲದೆ ಮನುಷ್ಯನಿಗೆ ಬರುವಂಥ ಸಾಧಾರಣವಾದಂಥ ಮನೆಯಲ್ಲಿ ಹಣಕಾಸಿನ ಸಮಸ್ಯೆಗಳಾಗಿರಬಹುದು ಅಥವಾ ಕೆಲಸಕ್ಕೆ, ವ್ಯವಹಾರಕ್ಕೆ ಪ್ರತಿಯೊಂದಕ್ಕೂ ಕೂಡ ಅಡೆತಡೆಗಳಾಗ್ತಾ ಇದ್ದರೆ ನಮ್ಮ ಮನೆಯ ತುಳಸಿ ಗಿಡದ ಹತ್ತಿರ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಯಾವುದೇ ರೀತಿಯಾದಂಥ ಸಮಸ್ಯೆಗಳು, ಅದರಿಂದ ಬರುವಂಥ ಯಾವುದೇ ರೀತಿಯ ಕಷ್ಟಗಳಾಗಿರಬಹುದು ತಡೆ ಹಿಡಿದು ಸುಖ, ಸಂತೋಷ, ಸಮೃದ್ಧಿ ಅನ್ನುವಂಥದ್ದು, ನೀವು ಬಯಸಿದಂಥ ಜೀವನ ಅನ್ನುವಂಥದ್ದು ಸಿಗುತ್ತೆ. ಈ ಪರಿಹಾರದಲ್ಲಿ ಮುಖ್ಯವಾಗಿ ನಾವು ಪೂಜೆ ಮಾಡಲಿ ಬಿಡಲಿ, ಮನೆ ಹತ್ರ ಪ್ರತಿಯೊಬ್ಬರು ಕೂಡ ತುಳಸಿ ಗಿಡ ಇಟ್ಕೊಳ್ಳೋದ್ರಿಂದ ನಕಾರಾತ್ಮಕ ಶಕ್ತಿಗಳು ನಮ್ಮ ಮನೆ ಒಳಗಡೆ ಬರೋದಿಲ್ಲ. ಪಾಸಿಟಿವ್ ಅನ್ನುವಂಥದ್ದು ಜಾಸ್ತಿ ಬರುತ್ತೆ. ಸಕಾರಾತ್ಮಕವಾಗಿ ಒಂದು ಮನೆಯಲ್ಲಿ ಆ ಮನೆ, ಕುಟುಂಬ ಪ್ರತಿಯೊಂದು ಕೂಡ ಸಕಾರಾತ್ಮಕವಾಗಿ ತುಂಬಿದರೆ ನಾವು ಏನು ಬೇಕಾದರೂ ಸಾಧಿಸಬಹುದು. ಎಲ್ಲ ರೀತಿಯಲ್ಲೂ ಕೂಡ ಆರೋಗ್ಯವಂತರಾಗಿರಬಹುದು. ತುಂಬ ಉತ್ಸಾಹದ ಜೀವನ ಅನ್ನುವಂಥದ್ದು ನಡೆಸಬಹುದು. ಆದರೆ ನಮಗೆ ಏನಾದರೂ ನೆಗೆಟಿವ್ ಅನ್ನುವಂಥದ್ದು ಜಾಸ್ತಿ ಇದ್ದಾಗ ಏನಾಗುತ್ತೆ ಅಂದರೆ ಪ್ರತಿ ಸಾರಿ ನಾವು ಸೋಲುವ ಭಾವನೆ ಅನ್ನೋದು ಬಂದ್ಬಿಡುತ್ತೆ. ಯಾವುದೇ ಕೈಗೆ ಎತ್ಕೊಂಡ್ರೂ ಕೂಡ ಅದರಲ್ಲಿ ನಮಗೆ ಒಳ್ಳೆ ರಿಸಲ್ಟ್ ಅನ್ನುವಂಥದ್ದು ಬರೋದಿಲ್ಲ, ಒಳ್ಳೆಯದ್ದು ಅನ್ನೋದು ಕಾಣೋದೇ ಇಲ್ಲ. ಯಾವಾಗಲೂ ಕಷ್ಟ ಇನ್ನೂ ಜಾಸ್ತಿ ಅನ್ನುವ ರೀತಿಯಲ್ಲಿ ತುಂಬ ಪ್ರೆಷರ್ ಇರುವಂಥದ್ದು, ಒತ್ತಡದ ಜೀವನ ಅಂತ ನಾವು ಅಂದ್ಕೊಳ್ತೀವಿ. ಎಲ್ಲದಕ್ಕೂ ಕೂಡ ಅಡೆತಡೆ ಆಗ್ತಾ ಇದೆ, ಯಾಕೆ ನಮ್ಮ ಕೆಲಸಗಳು ಇಷ್ಟೊಂದು ಸ್ಲೋ ಆಗಿ ನಡೀತಾ ಇದೆ, ಪ್ರತಿಯೊಂದಕ್ಕೂ ಕೂಡ ನಮಗೆ ದುಡ್ಡು ಕಾಸಿನ ಸಮಸ್ಯೆಗಳು ಯಾಕೆ ಈ ರೀತಿ ಕಾಡ್ತಾ ಇದೆ ಅನ್ನುವಂಥದ್ದಕ್ಕೆ ತುಂಬ ಯೋಚನೆ ಮಾಡಿಬಿಡ್ತೀವಿ. ಆದರೆ ಈ ಪರಿಹಾರವನ್ನು ಮುಖ್ಯವಾಗಿ ನೀವು ಗುರುವಾರ ಸಾಧ್ಯವಾದಷ್ಟು ಬೆಳಗ್ಗೆ ಮಾಡ್ಕೊಳ್ಳಿ. ಎಷ್ಟೊತ್ತಿಗೆ ಹತ್ತು ಗಂಟೆಯ ಒಳಗಡೆ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ನೀವೇನಾದರೂ ಬೆಳಗ್ಗೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಸಂಧ್ಯಾ ಸಮಯದಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಪರಿಹಾರ ನಾವು ಮಾಡ್ಕೊಳ್ಳೋದಕ್ಕೂ ಮುಂಚೆ ತುಳಸಿ ಗಿಡ ಅನ್ನುವಂಥದ್ದು ತುಂಬ ಶ್ರೇಷ್ಠವಾಗಿರುವಂಥದ್ದು. ಸ್ನಾನ ಮಾಡೋದಕ್ಕೂ ಮುಂಚೆ ನಾವು ತುಳಸಿ ಗಿಡವನ್ನು ಮುಟ್ಟೋದಿಲ್ಲ. ಸ್ನಾನ ಮಾಡದೇ ಇದ್ದಾಗ ಎಲ್ಲ ತುಳಸಿ ಗಿಡವನ್ನು ಯಾವುದೇ ಕಾರಣಕ್ಕೂ ನಾವು ಪರಿಹಾರ ಶಾಸ್ತ್ರಗಳಲ್ಲೇ ತಿಳಿಸಿರುವ ಹಾಗೆ ಮುಟ್ಟಬಾರ್ದು. ಹಾಗೆ ಏಕಾದಶಿ, ಭಾನುವಾರ ಈ ಎರಡು ದಿನಗಳನ್ನು ಬಿಟ್ಟು ಪ್ರತಿನಿತ್ಯ ನಾವು ತುಳಸಿ ಗಿಡಕ್ಕೆ ನೀರನ್ನು ಹಾಕಿ ನಮ್ಮ ಕೆಲಸಗಳನ್ನು ಪ್ರಾರಂಭ ಮಾಡಿದ್ರೆ ಇಷ್ಟಾರ್ಥಗಳು ನೆರವೇರುತ್ತೆ. ಪ್ರತಿನಿತ್ಯ ನಿತ್ಯದ ಪೂಜೆ ಮಾಡಿದ ಪುಣ್ಯ ಫಲ ಅನ್ನೋದು ಸಿಗುತ್ತೆ. ನೀವು ಎಲ್ಲಾದರೂ ಹೊರಗಡೆ ಹೋಗಬೇಕು ಅನ್ನುವಾಗ ಪೂಜೆ ಮಾಡೋದಕ್ಕಾಗಲಿಲ್ಲ, ತುಂಬ ಒಂದು ಸಮಯ ಸಿಗಲಿಲ್ಲ ಅನ್ನುವಂಥವರು ತಾಮ್ರದ ಚೊಂಬನ್ನು ತಗೊಂಡಿದ್ದೆ ಸ್ವಲ್ಪ ನೀರನ್ನು ತಗೊಂಡು ನೀವು ಹಾಕೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಆ ದಿನ ನೀವು ಅಂದ್ಕೊಂಡು ಹೋಗುವಂಥ ಕೆಲಸಗಳು ಸರಾಗವಾಗಿ ಸಾಗುತ್ತೆ. ಗುರುವಾರ ಹಾಗೂ ಶುಕ್ರವಾರದ ದಿನಗಳಲ್ಲಿ ಒಂದು ತಾಮ್ರದ ಚೊಂಬನ್ನು ತಗೊಂಡು ಅದರಲ್ಲಿ ಶುದ್ಧವಾದಂಥ ನೀರನ್ನು ಹಾಗೂ ಹಸಿ ಹಾಲನ್ನು ಹಾಕಬೇಕು. ಸ್ವಲ್ಪ ಚೆನ್ನಾಗಿರುವಂಥ ಅರಿಶಿಣ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೆ ನಾವು ತುಳಸಿ ಗಿಡಕ್ಕೆ ಹಾಕೋದ್ರಿಂದ ತುಳಸಿ ಗಿಡ ತುಂಬ ಸೊಂಪಾಗಿ ತುಂಬ ಗ್ರೀನಿಶ್ ಆಗಿ ಕೂಡ ಬೆಳೆಯುತ್ತೆ. ಹಾಗೂ ಆ ಗಿಡ ಯಾವ ರೀತಿ ಬೆಳವಣಿಗೆ ಆಗುತ್ತೆ ಅದೇ ಥರನೇ ನಮ್ಮ ಜೀವನ ಕೂಡ ಅಭಿವೃದ್ಧಿ ಆಗುತ್ತೆ ಅನ್ನೋದು ಈ ತುಳಸಿ ಗಿಡದಲ್ಲಿ ನಾವು ನೋಡಬಹುದು. ಪ್ರತಿಯೊಬ್ಬರ ಮನೆ ಹತ್ರ ಕೂಡ ಹಚ್ಚ ಹಸಿರಾಗಿ ಬೆಳೀತಾ ಇದೆ, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರೆ ನಮಗೆ ಒಳ್ಳೆಯ ದಿನಗಳು, ಒಳ್ಳೆಯ ಅದೃಷ್ಟ ಅನ್ನುವಂಥದ್ದು ಕೂಡಿ ಬರ್ತಾ ಇದೆ. ನಾವು ಅಂದುಕೊಂಡಿರುವ ಕೆಲಸಗಳು ಸರಾಗವಾಗಿ ಸಾಗ್ತಾ ಇದೆ ಅಂತ ನೀವು ಅಂದ್ಕೊಳ್ಳಿ. ಅಕಸ್ಮಾತ್ ಏನಾದರೂ ಒಣಗಿಬಿಟ್ರೆ ಫಸ್ಟು ಅದನ್ನು ನೀವು ಬೇಗ ತೆಗೆದುಬಿಟ್ಟು ಬೇರೆ ಹೊಸದಾಗಿ ಗಿಡವನ್ನು ಮನೆ ಹತ್ರ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಪೂಜೆ ಮಾಡೋದಕ್ಕೊಂದು ಹಾಗೆ ನಾವು ಯಾವುದೇ ರೀತಿಯಾದಂಥ ಪರಿಹಾರಗಳು, ತುಳಸಿ ದಳಗಳನ್ನು ನಾವು ಶ್ರೀ ಮಹಾವಿಷ್ಣುವಿಗೆ ಕೊಡ್ತೀವಿ ಪ್ರತಿ ಪೂಜೆಗೂ ಕೂಡ. ಅದಕ್ಕೋಸ್ಕರ ಈ ರೀತಿ ನೀವು ಎಷ್ಟು ಗಿಡಗಳನ್ನಾದರೂ ಇಡಬಹುದು ಮನೆಯ ಮುಂದೆ. ಮುಖ್ಯವಾಗಿ ಗುರುವಾರ ತಪ್ಪದೆ ಈ ಸಣ್ಣ ಪರಿಹಾರವನ್ನು ಮಾಡಿಕೊಳ್ಳೋದಕ್ಕೆ ನಮಗೆ ಬೇಕಾಗಿರುವಂಥದ್ದು ಒಂದು ರೂಪಾಯಿ ಕಾಯಿನು. ಹಣಕಾಸಿನ ಸಮಸ್ಯೆಗಳನ್ನು ನಾವು ತೀರಿಸ್ಕೊಳ್ಳೋದಕ್ಕೆ ದುಡ್ಡು ಸಾಕಷ್ಟು ಕೊಟ್ಟು ಕಳ್ಕೊಂಡಿದ್ದೀವಿ ಅಥವಾ ನಮಗೆ ಆದಾಯ ಹೆಚ್ಚಾಗ್ತಾ ಇಲ್ಲ, ಆದಾಯ ಚೆನ್ನಾಗಿ ಬರಬೇಕು, ಅಭಿವೃದ್ಧಿ ಆಗಬೇಕು ಅನ್ನುವಂಥವ್ರು ಒಂದು ರೂಪಾಯಿ ಕಾಯಿನಲ್ಲೇ ಪರಿಹಾರ ಮಾಡ್ಕೊಳ್ಬೇಕು. ಅದನ್ನು ಅರಿಶಿಣದ ನೀರಲ್ಲಿ ತೊಳೆದು ಕ್ಲೀನಾಗಿ ಒರೆಸ್ಕೊಂಡು ತಗೊಳ್ಳಿ. ಮೊಗ್ಗಿರುವಂಥ ಎರಡು ಲವಂಗಗಳನ್ನು ತಗೊಳ್ಳಿ. ಮೊಗ್ಗಿರುವಂಥ ಲವಂಗಗಳು ನಮ್ಮ ಹಣಕಾಸಿನ ಸಮಸ್ಯೆಗಳು ಎಲ್ಲಾದರೂ ದುಡ್ಡು ಸ್ಟ್ರಕ್ ಆಗಿದೆ, ರಿಲೀಸ್ ಆಗಬೇಕು, ಬರಬೇಕು ವಾಪಸ್ಸು, ಯಾವುದೇ ತಂಟೆ ತಾಪತ್ರೆ ಇಲ್ಲದೆ ನಾವು ಅಂದುಕೊಂಡಿರುವಂಥದ್ದು ಯಾವುದೇ ನಮ್ಮ ಮನಸ್ಸಲ್ಲಿ ಆ ಕೋರಿಕೆ ನೆರವೇರಬೇಕು, ಜನಾಕರ್ಷಣೆ ಆಗಬೇಕು, ಧನಾಕರ್ಷಣೆ ಆಗಬೇಕು ಅನ್ನುವಂಥದ್ದಕ್ಕೆ ಮೊಗ್ಗಿರುವಂಥ ಎರಡು ಲವಂಗಗಳನ್ನು ತಗೊಳ್ತೀವಿ. ಅರಿಶಿಣ ಗುರುಬಲವನ್ನು ಹೆಚ್ಚಿಸುತ್ತೆ. ಮನುಷ್ಯನಿಗೆ ಗುರುಬಲ ಅನ್ನುವಂಥದ್ದು ಬಹಳ ಮುಖ್ಯವಾಗಿ ಬೇಕು. ಐಷಾರಾಮಿ ಜೀವನ, ದುಡ್ಡು, ಸಂಪತ್ತು, ಕೆಲಸ ಪ್ರತಿಯೊಂದು ಕೂಡ ಪಡ್ಕೊಳ್ಳೋದಕ್ಕೆ ಗುರುವಿನ ಆಶೀರ್ವಾದ ಅನ್ನುವಂಥದ್ದು ಸದಾಕಾಲ ನಮಗಿರಬೇಕು. ಈ ಎರಡನ್ನು ನೀವು ಮೊದಲು ಕೈಯಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು ನಮ್ಮ ಮನೆಯಲ್ಲಿರುವಂಥ ಹಣಕಾಸಿನ ಸಮಸ್ಯೆಗಳನ್ನು ದೂರ ಮಾಡು, ಅನಾರೋಗ್ಯ ಸಮಸ್ಯೆಗಳು ಪಾರಾಗುವಂತೆ ಯಾವುದಾದ್ರೂ ಒಂದು ಪರಿಹಾರ ಕೊಡು ತಾಯಿ ಅಂತ ಲಕ್ಷ್ಮೀದೇವಿ ಸಮೇತ ಶ್ರೀ ಮಹಾವಿಷ್ಣುವನ್ನು ನೀವು ಕೇಳ್ಕೊಳ್ಳಿ. ತುಪ್ಪದ ದೀಪ ಹಚ್ಚೋದಕ್ಕೆ ಸಾಧ್ಯ ಆದರೆ ಪುಟ್ಟದಾಗಿ ತುಪ್ಪದ ದೀಪ ಹಚ್ಚಿ ತುಳಸಿ ಗಿಡದ ಹತ್ತಿರ ಪೂಜೆ ಮಾಡಬಹುದು. ನೀವು ಪೂಜೆ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂತ ಹೇಳಿದ್ರು ಫಸ್ಟು ನೀರನ್ನು ಒಂದು ತಾಮ್ರದ ಚೊಂಬಿಂದ ಹಾಕಿ, ತದನಂತರ ಮೊಗ್ಗಿರುವಂಥ ಲವಂಗಗಳೆರಡು ಹಾಗೆ ಒಂದು ರೂಪಾಯಿ ಕಾಯಿನನ್ನು ಕೈಯಲ್ಲಿಟ್ಕೊಳ್ಳಿ. ಫಸ್ಟು ಇಟ್ಕೊಂಡು ಕೇಳ್ಕೊಳ್ಬೇಕು, ಮುಷ್ಟಿ ಮಾಡಿ ಅದನ್ನು ಕೇಳಿಕೊಂಡು ತದನಂತರ ಅದರ ಜೊತೆ ಅರಿಶಿಣವನ್ನು ನಾನು ಫಸ್ಟೇ ತಿಳಿಸ್ದೆ, ಅದನ್ನು ಕೂಡ ನೀವು ತಗೊಂಡು ಸ್ವಲ್ಪನೇ ಸ್ವಲ್ಪ ತುಳಸಿ ಗಿಡದ ಹತ್ತಿರ ಮಣ್ಣನ್ನು ಪಕ್ಕಕ್ಕೆ ಸರಿಸ್ಬಿಟ್ಟು ಅದ್ರ ಒಳಗಡೆ ಇದನ್ನು ಹಾಕಬೇಕು. ಮೂರು ವಸ್ತುಗಳನ್ನು ಸೇರಿಸಿ, ಒಂದು ರೂಪಾಯಿ ಕಾಯಿನು, ಅರಿಶಿಣ, ಮೊಗ್ಗಿರುವಂಥ ಲವಂಗ ಇಷ್ಟನ್ನು ಹಾಕಿ ಆ ಮಣ್ಣನ್ನು ನೀವು ಮುಚ್ಚಿಬಿಟ್ಟು ಕೇಳಿಕೊಂಡು ಮತ್ತೆ ಅದನ್ನು ತೆಗೆಯೋದಕ್ಕೆ ಹೋಗಲೇಬೇಡಿ. ಎಲ್ಲ ರೀತಿಯ ಸಮಸ್ಯೆಗಳನ್ನು ಕೂಡ ನಂಬಿಕೆ ಇಟ್ಟು ನೀವು ಕೇಳ್ಕೊಂಡಿರ್ತೀರ. ತುಳಸಿ ಮಾತೆ ನಿನ್ನ ಸಾಕ್ಷಿಯಾಗಿ ನಾನು ಎಲ್ಲವನ್ನು ಕೇಳಿಕೊಂಡು ನನ್ನ ಕಷ್ಟಗಳನ್ನು ನಿನ್ನ ಪಾದದ ಹತ್ತಿರ ಹಾಕಿದ್ದೀನಿ, ಒಪ್ಸಿದ್ದೀನಿ ತಾಯಿ, ನನ್ನನ್ನು ದಡಕ್ಕೆ ಸೇರಿಸು ಅಂತ ಕೇಳಿಕೊಂಡು ತದನಂತರ ಅದನ್ನು ಹಾಕಿ ಕ್ಲೋಸ್ ಮಾಡಿಬಿಡಿ. ಇನ್ನಷ್ಟೇ, ಅದನ್ನು ತೆಗೆಯೋದಕ್ಕೆ ಹೋಗಬೇಡಿ. ಈ ರೀತಿ ಮಾಡಿದಾಗ ಆ ರಾತ್ರಿ ಎಲ್ಲ ಕೂಡ ನೀವೇನು ಕೋರಿಕೆ ಕೇಳ್ಕೊಂಡಿರ್ತೀರೋ ಅದನ್ನು ನೆರವೇರಿಸೋದಕ್ಕೆ ತುಳಸಿ ಮಾತೆ ಎಲ್ಲ ಕೆಲಸನೂ ಮಾಡ್ತಾಳೆ ಸ್ನೇಹಿತರೆ, ಆಶೀರ್ವಾದ ಕೊಡ್ತಾಳೆ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.